ಬೆಳ್ಳಿರಥದಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿರಥದಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ಮೇಘಶ್ಯಾಮನ ಮುರುಳಿ ಲೋಲನ ಪ್ರೀತಿಯೆಂದು ಕವನ ನುಡಿಸಿಕೊಳಲನ, ನಾ ಬರುವೆ ಹಿಡಿದು ಶ್ರುತಿಯನ್ನ, ಹರಿಸುವಲವನು ಸೇರುತ್ತಲಿ ಪ್ರೀತಿ ಕಡಲನ್ನ. ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು. ಮುಗಿಲ ಮಿಂಚನೆ ತಂದಿಡಿಸಿ ದೀಪ ಹಚ್ಚುವೆನು. ಕರಗಿದೆ ನಿನ್ನ ಒಲವಿಗೆ, ಹೂ ಹಾಸಿವೆ ನಿನ್ನ ಹಾದಿಗೆ, ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿರಥದಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿಗೆ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಹಗಲು ಇರುಳಲಿ ಬಿಸಿಲು ಮಳೆಯಲಿ ಹೊಳೆವ ನಿನ್ನ ನಯನ, ಪ್ರೀತಿ ಹರಿಸಿದೆ ತುಂಬೆನ್ನ ತಾಯಿ ಮಡಿಲನ್ನ. ಜನುಮ ಜನುಮಕ್ಕೂ ನಾ ಬಂದು ಸೇರುವೆನು ನಿನ್ನ. ಭೂಮಿ ಬಿರಿದರು ಪ್ರಳಯವಾದರೂ ಇರಲಿ ಎಂದು ಮಿಲನ. ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ, ಬಾನು ಇಲ್ಲವೇ ನಿನ್ನುಸಿರ ತಾಳುವೆ ಓ ಚಿನ್ನ. ಅರಳಿದೆ ಓ ಮಲ್ಲಿಗೆ ಉಸಿರಾಡದೆ ನಿನಗಾಗಿಯೇ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿರಥದಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿರಥದಲಿ ಸೂರ್ಯ ತಂದ ಕಿರಣ.
Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day.